ಅವರು ಮುಖ್ಯಮಂತ್ರಿ ಆದ್ರಲ್ಲ, ಕೊನೆಯ ಪಕ್ಷ ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಒಂದು ಉಪಮುಖ್ಯಮಂತ್ರಿ ಕೊಡೋಣ ಅಂತ ಯಾವತ್ತು ಯೋಚನೆ ಮಾಡಿದ್ರು ಅವರು? ಜಾತಿ ಇರೋವರೆಗೆ ಈ ದೇಶಕ್ಕೆ ಭವಿಷ್ಯ ಇಲ್ಲ, ನಾನು ಹೇಳ್ತೇನೆ. ಅವ್ರಿಗೆ ಟ್ಯಾಕ್ಸಿ ಕೊಡೋದ್ರ ಬದಲು ನೀವು ಲ್ಯಾಂಬೋರ್ಗಿನಿ ತಗೊಂಡಿದ್ದೀರಿ. ನಾವು ಮುಚ್ಚಿಡಬಾರ್ದು, ನೀವು ಮುಚ್ಚಿಡಬಾರ್ದು. ಈಗ ನೀವು ಮುಚ್ಚಿಡ್ತೀನಿ ಅಂದ್ರೆ, ನೀವು ಇದನ್ನು ಮುಟ್ಟಿದ್ರೆ ನಾನು ಅದನ್ನು ಮಾಡ್ತೀನಿ ಅಂದ್ರೆ this is called adjustment politics. ಇದು ಏನಾಗಿದೆ, ಕತ್ತಲ ಮನೆಯಲ್ಲೇ ನಡ್ಕೊಂಡು ಹೋಗ್ತಿತ್ತೆಲ್ಲ. ಎಲ್ಲಿ ಬೆಳಕು ಈಚೆ ಬಂತಲ್ಲ, ಬಂದ ತಕ್ಷಣ ಎಲ್ಲ ಎಲ್ಲರ ಕಣ್ಣಿಗೆ ಬಂತು. ಇಲ್ಲ ಅಂತಂದ್ರೆ ಅದು ಬರ್ತಿರ್ಲಿಲ್ಲ. ಇನ್ನೊಂದಿದೆ, ವಿಶ್ವನಾಥ್ ಇದಾರಲ್ಲ, ವಿಶ್ವನಾಥ್ ಮೂಲ ಇದ್ದಾರೆ ಇದಕ್ಕೆ. ಅವರೊಂದು ಸೈಟ್ ಕೇಳಿದ್ದಾರೆ, ಅವ್ರಿಗೆ ಸೈಟ್ ಕೊಟ್ಟಿದ್ದಾರೆ. ಅವ್ರದ್ದೇನಾಗಿದೆ, ನೀರು ಹರಿಯೋ ಪಕ್ಕದಲ್ಲಿ ಕೊಟ್ಬಿಟ್ಟಿದ್ದಾರೆ. ಕೊಟ್ಟಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಇಲ್ಲಪ್ಪ ನನಗೆ ಇದು ನೀರು ಹರಿತದೆ ಇಲ್ಲಿ, ಈ ಜಾಗದಲ್ಲಿ ಆಗೋದಿಲ್ಲ ಮನೆ ಕಟ್ಟಕ್ಕೆ, ನನಗೆ ಎತ್ತರದ ಜಾಗದಲ್ಲಿ ಕೊಡಿ ಅಂದವರು. ಎಲ್ಲಿ ಕೇಳಿದ್ದಾರೆ ಅವರು? ವಿಜಯನಗರ ಕೇಳಿದ್ದಾರೆ. ಯಾಕೆ ವಿಜಯನಗರ ಕೇಳಿದ್ರು ಅಂದ್ರೆ ಅದು ಟೌನ್ಗೆ ಹೊಂದ್ಕೊಂಡಿದೆ. ಆ ಯಾಕೆ ಕೇಳಿದ್ದಾರೆ ಅವರು ಅಂದ್ರೆ, ಇವ್ರಿಗೆ ಕೊಟ್ಟಿರೋದು ಅವ್ರಿಗೆ ಗೊತ್ತಾಗಿದೆ. ವಿಜಯನಗರದಲ್ಲಿ ಸೈಟ್ ಇವ್ರಿಗೆ ಕೊಟ್ಟಿದ್ದಾರೆ, ನಾನು ಯಾಕೆ ಇಲ್ಲಿ ತಗೋಬೇಕು, ಇಲ್ಲಿಂದ ಅಲ್ಲಿ ಕೊಡ್ಬೋದಲ್ಲ ಅಂತ ಅಲ್ಲಿ ಕೊಟ್ಟಿದ್ದಾರೆ. ಕೇಳಿದಾಗ ಅವ್ರು ಅಲ್ಲಿ ಕೊಡ್ಲಿಲ್ಲ, ಅಲ್ಲೇ ಪಕ್ಕದಲ್ಲೇ ಸ್ವಲ್ಪ ಎತ್ತರದ ಜಾಗಕ್ಕೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ, ಪಕ್ಕ ಇಂಥ ನಂಬರ್ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣ ಅವ್ರಿಗೆ ಸಿಟ್ಟು ಬಂದಿದೆ. ಏನ್ರಿ, ಸಿದ್ದರಾಮಯ್ಯನ ಹೆಂಡ್ತಿಗೆ ಬೇರೆ ನ್ಯಾಯ, ನನ್ನ ಹೆಂಡ್ತಿಗೆ ಬೇರೆ ನ್ಯಾಯನಾ? ಪ್ರಶ್ನೆ ಬಂತ ಅವ್ರಿಗೆ. ನನ್ನ ಹೆಂಡ್ತಿಗೆ ಇಲ್ಲೇ ಕೊಡ್ತೀರಿ, ಅವ್ರಿಗೆ ಯಾಕೆ ಅಲ್ಲಿ ಕೊಟ್ರಿ ನೀವು ಅಂತ. ಇಲ್ಲಿ ಏನಾಗಿದೆ ಪರಿಸ್ಥಿತಿ, ಸೈಟ್ ಕೊಡುವಾಗ್ಲೂ ಒಂದು ರೂಲ್ ಇದೆ. ಈ ಯಾವ ಲೇಔಟ್ ನಿಮ್ಮ ಜಾಗ ಹೋಗಿರುತ್ತೆ, ಆ ಲೇಔಟಲ್ಲಿ ನಿಮಗೇನಾದರೂ ಆಲ್ಟರ್ನೇಟ್ ಕೊಡ್ಬೇಕಂದ್ರೆ ಅಲ್ಲೇ ಕೊಡಬೇಕು. ಒಂದು ಸಮಯ ಕೊಡ್ಲಿಕ್ಕೆ ಆಗ್ಲಿಲ್ಲ, ಸೈಟ್ಗಳು ಉಳಿಲಿಲ್ಲ, ನೆಕ್ಸ್ಟ್ ಆಗೋ ಲೇಔಟಲ್ಲಿ ಕೊಡಬೇಕು. ಆದರೆ ಹಿಂದೆ ಯಾವತ್ತೂ ಆಗಿರೋದಲ್ಲ, ಏರ್ಪೋರ್ಟ್ ಹತ್ರ ನಿಮ್ಮ ಜಾಗ ಇದೆ, ಸೈಟ್ಗಳಾಯಿತು. ಇವಾಗ ಅಲ್ಲಿ ಕೊಡೋಕ್ಕಾಗಿಲ್ಲ ಅಂದ್ರೆ ಸದಾಶಿವನಗರದಲ್ಲಿ ಕೊಡೋದಲ್ಲ ಪದ್ಧತಿ. ಈಗ ಏರ್ಪೋರ್ಟಿಂದ ಆಚೆಗೆ ಇನ್ನೊಂದು ಸಾರಿ ಎಲ್ಲಿ ಸೈಟ್ ಆಗುತ್ತೋ ಅಲ್ಲಿ ಕೊಡಬೇಕು. ಇದಾಗಿದ್ದೇ ದೊಡ್ಡ ವಿಷಯ ಆಗಿದ್ದು. ಅದರಿಂದ ಅವರವರೇ ಜೊತೆ ಜೊತೆಗಿದ್ದವರೇನೆ ಇದನ್ನು ಬೆಳಕಿಗೆ ತಂದಿದ್ದು, ಇದು ಬೇರೆ ಬೇರೆಯವ್ರು ಯಾರು ಅಲ್ಲ. ಈಗಲೂ ಹೇಳ್ತೇನೆ, ಈ ಡಾಕ್ಯುಮೆಂಟ್ ಎಲ್ಲ ಹೊರಗಡೆ ತಂದು ಕೊಟ್ಟಿರೋದೇನೆ ಕಾಂಗ್ರೆಸ್ನವರು. ನಮ್ಮ ಹತ್ರ ಎಲ್ಲಿತ್ತು ಡಾಕ್ಯುಮೆಂಟ್ಸು? ಇದು ಏನಾಯ್ತು, ಅದು ಹೊರಗಡೆ ಬಂದು ಸ್ವಲ್ಪ ಒಂದು ಒಂದು ಎರಡು ತಾಸು ಆಗಿಲ್ಲ, ಇಲ್ಲಿಂದ ಹೆಲಿಕಾಪ್ಟರ್ ಹೋಯ್ತು. ಹೆಲಿಕಾಪ್ಟರ್ಲಿ ಎಲ್ಲ ಫೈಲ್ಗಳನ್ನ ತುಂಬ್ಕೊಂಡು ಬಂದ್ಬಿಟ್ರು. ಅಷ್ಟೊತ್ತಿಗೆ ಕೆಲವರು ಬುದ್ಧಿವಂತರು ಯಾರೋ ಕಾಂಗ್ರೆಸ್ನಲ್ಲೇ ಇದ್ದವರು ಎಲ್ಲ ಜೆರಾಕ್ಸ್ ಮಾಡಿಸ್ಬಿಟ್ಟಿದ್ರು. ಅದು ಮೊದಲೇ ಬಂದ್ಬಿಟ್ಟಿತ್ತು ಅವ್ರ ಹತ್ರ. ಆಮೇಲೆ ಅವರು ಹೊರಗಡೆ ಹೇಳಿದ್ದು. ಆ ಕಾಂಗ್ರೆಸ್ದು ಆ ಇದೆಲ್ಲಾನು ನನ್ನ ಹತ್ರ ಇದೆ, ಈಗಲೂ ನನ್ನ ಕಾರಲ್ಲಿದೆ ಬಂಡಲ್ಲು.
ಯಾವ್ಯಾವತ್ತು ಏನೇನಾಗಿದೆ ಎಲ್ಲ ಇದೆ. ಹದಿನೆಂಟು ಸಾರಿ ಲೆಟರ್ ಬರೆದಿದ್ದಾರೆ ಡಿ ಸಿ, ಯಾವುದೇ ಕಾರಣಕ್ಕೂ ಇದು ಕೊಡಕ್ಕೆ ಬರೋದಿಲ್ಲ, ಇದು ಬಹಳ ಅನ್ಯಾಯ ಆಗಿದೆ, ತಪ್ಪಾಗಿದೆ, ಇದರಿಂದ ನಮಗೆ ಮೂಡನೇ ಮುಚ್ಚುವಂಥ ಪರಿಸ್ಥಿತಿ ಬರ್ತದೆ, ಇದು ಯಾವುದೇ ಕಾರಣಕ್ಕೂ ಕೊಡಬೇಡಿ ಅಂತ. ಇದಕ್ಕೆ ಇವ್ರ ರೆವಿನ್ಯೂ ಸೆಕ್ರೆಟರಿಗೆ, ಇವು ಮೂಡ ಸೆಕ್ರೆ ಇದು ಎಚ್ ಯು ಡಿ ಸೆಕ್ರೆಟರಿಗೆ ಬರೆದಿದ್ದಾರೆ. ಆದರೆ ಯಾರು ಗಣನೆಗೆ ತಗೊಂಡೇ ಇಲ್ಲ.
ಬಟ್ ಅವ್ರನ್ನೇ ಟ್ರಾನ್ಸ್ಫರ್ ಮಾಡಿ.
ಆಮೇಲೆ ಇಮ್ಮಿಡಿಯೇಟ್ಲಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಬಿಟ್ರು ಅಲ್ಲಿಂದ. ಅಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋ ಒಂದು ಪದ ಇರೋದ್ರಿಂದ ಅದನ್ನು ಕೂಡ ಆವಾಗ ಆವಾಗ ಬಳಕೆ ಮಾಡ್ತಾರೆ ಕೆಲವರು. ಅದು ಸತ್ಯನೋ ಸುಳ್ಳೋ ಅದು ನಮಗೆ ಗೊತ್ತಾಗೋದಿಲ್ಲ. ಹೇಳೋದು ಹೇಳ್ತಾರೆ. ಈಗ ನನಗೂ ಎಲ್ಲಾದರೂ ಒಂದು ಸಾರಿ ಸಿಟ್ಟು ಬಂದಾಗ ಯಾರನ್ನಾದರೂ ಏನಾದ್ರು ಅನ್ಬೇಕಂತಂದರೆ ನಿನ್ನಂಗೆ ನಾನು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಲ್ಲಪ್ಪ ಅಂತ ನಾನು ಅಂತೀನಲ್ಲ, ಹಂಗೆ ಅವರು ಅಂದಿರೋ ಅನುಭವ. ಆದರೆ ನಿಜವಾಗೂ ಅಡ್ಜಸ್ಟ್ಮೆಂಟ್ ಹೆಂಗಾಗತ್ತೆ ನನಗೆ ಗೊತ್ತಿಲ್ಲ. ಎಲ್ಲ ಪಕ್ಷಗಳಲ್ಲೂ ಆ ಮಾತು ಬರುತ್ತೆ. ಎಪ್ಪತ್ ಎಪ್ಪತ್ತ ಏಳು ವರ್ಷ ಆಯಿತು ಸ್ವತಂತ್ರ ಬಂದು. ನಾನು ಆಗಲೇ ಹೇಳಿದೆ, ಆಪಾದನೆ ಮಾಡಿದೆ, ಮುಖ್ಯಮಂತ್ರಿ ಮಾಡಲಿಲ್ಲ ಕಾಂಗ್ರೆಸ್. ಹೋಗಲಿ, ಸಿದ್ದರಾಮಯ್ಯನವರು ಎರಡು ಸಾರಿ ಉಪಮುಖ್ಯಮಂತ್ರಿ ಆಗಿದ್ದರು, ನಮ್ಮ ಪಾರ್ಟಿಯಲ್ಲೆಲ್ಲ, ಬೇರೆ ಪಾರ್ಟಿಯಲ್ಲಿ. ಅವರು ಮುಖ್ಯಮಂತ್ರಿ ಆದ್ರಲ್ಲ, ಕೊನೆಯ ಪಕ್ಷ ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಒಂದು ಉಪಮುಖ್ಯಮಂತ್ರಿ ಕೊಡೋಣ ಅಂತ ಯಾವತ್ತು ಯೋಚನೆ ಮಾಡಿದ್ರು ಅವರು? ಮಾಡಿಲ್ಲ. ಕಾಂಗ್ರೆಸ್ ಆದರೂ ಹೇಳ್ಬೋದಾಗಿತ್ತಲ್ಲ, ನೀನು ಮುಖ್ಯಮಂತ್ರಿ ಆಗಿದ್ಯಪ್ಪ. ಈಗ ಹೇಳಿದ್ರಲ್ಲ ಡಿ ಸಿ ಎಂ ಮಾಡಲೇಬೇಕು ಡಿ ಕೆ ವರ್ಣ. ಅದೇ ನೀವು ದಲಿತರಿದ್ದಾಗ ಅವ್ರಿಗೆ ಯಾಕೆ ಮಾಡೋಕೆ ನಿಮ್ಗೆ ಅನ್ಸ್ಲಿಲ್ಲ? ಯಾಕೆ ಹೈಕಮಾಂಡ್ ಹೇಳಲಿಲ್ಲ? ಅಥವಾ ಮುಖ್ಯಮಂತ್ರಿ ಆಗಿದ್ದವ್ರಿಗೆ ಸ್ವತಃ ಯಾಕೆ ಮನ್ಸು ಬರಲಿಲ್ಲ? ನಾನು ಇರೋವರೆಗೆ ಯಾವುದೇ ಡಿ ಸಿ ಎಂ ಮಾಡಲ್ಲ, ಎಷ್ಟು ಸಾರಿ ಹೇಳಿದ್ದಾರೆ. ಅದಾದಮೇಲೆ ಕಣ್ಣೀರಾಕಿ ಇದೇ ಡಾಕ್ಟರ್ ಪರಮೇಶ್ವರ್ ಅವರು ಪ್ಯಾಲೇಸಲ್ಲಿ ಒಂದು ದೊಡ್ಡ ಸಭೆ ನಡೆಯಿತು. ನಾನು ಇಷ್ಟು ಕಷ್ಟಪಟ್ಟೆ, ಎಂಟು ಒಂಬತ್ತು ವರ್ಷಗಳ ಕಾಲ ಅಧ್ಯಕ್ಷನಾಗಿ ಈ ಪಕ್ಷಕ್ಕೆ ನಾನು ಕೆಲಸ ಮಾಡಿದ್ರು ನಮ್ಮನ್ನು ಗುರುತಿಸ್ತಾ ಇಲ್ಲ ಅಂತೇಳಿ ಕಣ್ಣೀರು ಹಾಕ್ಬಿಟ್ರು ಅವರು. ಆದರೂ ಮುಖ್ಯಮಂತ್ರಿ ಮಾಡಲಿಲ್ಲ ನೀವು, ಮಾಡ್ಬೋದಿತ್ತು. ಆದರೆ ಒಂದು ಸಾರಿ ಮ ಉಪಮುಖ್ಯಮಂತ್ರಿ ಮಾಡಿದ್ರಿ ಅವ್ರನ್ನ. ಯಾವಾಗ ಮಾಡಿದ್ದು? ಆ ಸಂದರ್ಭದಲ್ಲಲ್ಲ, ನೀವು ಸೋತು ಬಿಟ್ರಿ, ಅನಿವಾರ್ಯ. ನೀವು ಬರೀ ಮೂವತ್ತ ಮೂವತ್ತೇಳು ಮೂವತ್ತೆಂಟು ಸೀಟ್ ಗೆದ್ದಿರೋ ಇವ್ರಿಗೆ ಕುಮಾರಸ್ವಾಮಿಗೆ ನೀವು ಎಂಬತ್ತು ಗೆದ್ದಿದ್ರು ಕೂಡ ಮುಖ್ಯಮಂತ್ರಿ ನೀವಾಗಿ ಅಂತ ಅವ್ರಿಗೋಗಿ ನೀವು ಕೇಳ್ಕೊಂಡ್ರಲ್ಲ, ಅವ್ರ ಪಾದಕ್ಕಿಟ್ರಲ್ಲ, ಆ ಸಂದರ್ಭದಲ್ಲಿ ಅನಿವಾರ್ಯ ಆಯಿತು.
ಪವರ್ ಶೇರಿಂಗು, ಮುಖ್ಯಮಂತ್ರಿ ಅವರಾದ್ಮೇಲೆ ನಮ್ಮ ಪಾರ್ಟಿಯಿಂದನೂ ಏನಾದರೂ ಒಂದು ಉಪಮುಖ್ಯಮಂತ್ರಿ ಆಗಬೇಕು. ಈಗ ಯಾರಾಗಬೇಕು? ತಪ್ಪಿಸಿದ್ರೆ ಈಗ ನಾವು ತಪ್ಪು ಮಾಡ್ದಂಗೆ ಆಗತ್ತೆ. ಅದಕ್ಕೆ ಪರಮೇಶ್ವರನ್ನ ಒಂದು ಹದಿನಾಲ್ಕು ತಿಂಗಳಿಗೆ ಮಾತ್ರ ನೀವು ಮಾಡಿದ್ರಿ. ಆದರೆ ಬಿ ಜೆ ಪಿ ನಾವೇನು ಐವತ್ತು ವರ್ಷದಿಂದ ಪವರಲ್ಲಿರಲಿಲ್ಲ, ಎಪ್ಪತ್ತು ವರ್ಷದಿಂದ ನಾವು ಸ್ವತಂತ್ರ ಬಂದಾಗಿಂದ ಪವರ್ ಇರಲಿಲ್ಲ. ಇಲ್ಲಿ ಎರಡನೇ ಬಾರಿಗೆ ಪವರ್ಗೆ ಬಂದಿದ್ದು ಅಷ್ಟೇ. ಅಷ್ಟರಲ್ಲಿ ಕಾರಜೋಳ ಅವರನ್ನ ನಾವು ಉಪಮುಖ್ಯಮಂತ್ರಿ, ಯಾರ್ದು ಗಲಾಟೆಯಲ್ಲಿ ಏನು ಹೋರಾಟ ಇಲ್ಲ, ಏನಿಲ್ಲ, ಪಕ್ಷ ಅವರನ್ನ ಆಯ್ಕೆ ಮಾಡ್ತಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದೆ ಉಪ ಬರೀ ಮುಖ್ಯಮಂತ್ರಿ ಆಗೋಕೆ ಅವಕಾಶ ಬಿಜೆಪಿಯಲ್ಲಿ ಬರ್ತದಂತ ಅನ್ಸುತ್ತ ಯಾರಿಗಾದ್ರು? ಆಮೇಲೆ ನಮ್ಮನ್ನೇನು ಅನ್ನೋದು, ಬ್ರಾಹ್ಮಣರ ಪಾರ್ಟಿ. ಯಾರಿದ್ದಾರೆ ನಮ್ಮಲ್ಲಿ ಬ್ರಾಹ್ಮಣರು ತುಂಬಿಕೊಂಡಿದಾರ? ಗರ್ಭಗುಡಿ ಅಂತೀರಿ, ಬ್ರಾಹ್ಮಣರ ಪಾರ್ಟಿ ಅಂತೀರಿ, ಅಲ್ಲಿ ಬ್ರಾಹ್ಮಣರೇ ಇಲ್ಲ. ಲಿಂಗಾಯತರ ಪಾರ್ಟಿ ಅಂತೀರಿ, ಅಂದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಲಿಂಗಾಯತರು ಅಂತೀರಿ. ನಾಳೆ ಏನಾದರೂ ಅಶೋಕ್ ಮುಖ್ಯಮಂತ್ರಿ ಆದ್ರೆ ಅವ್ರು ಗೌಡ್ರದ್ದು ಅಂತೀರಿ. ಅಥವಾ ನಾಳೆ ಏನಾದರೂ ನಾ ನನ್ನಂಥವ್ರನ್ನ ಯಾರಿಗೋ ಅವಕಾಶ ಕೊಟ್ಬಿಟ್ರು, ನನ್ನಂಥವನಾಗ್ಬಿಟ್ರೆ ಓ ದಲಿತರದು ಅಂತೀರಾ? ದಲಿತರದ್ದು ಅನ್ನಲ್ಲ ನೀವು. ದಲಿತರಿಗೆ ಯಾವ ಪಾರ್ಟಿನೂ ಇಲ್ಲ, ಎಲ್ಲ ಪಾರ್ಟಿಯಲ್ಲೂ ನಾವು ಚೌ ಚೌ ಬರ್ತಾರೆ, ಒಂದಷ್ಟು ಇಟ್ಟಿರ್ತೀವಿ. ಹಂಗಾಗಿ ಅಲ್ಲಿ ಆ ಥರ ಏನಿಲ್ಲ. ಏನು ಬ್ರಾಹ್ಮಣರು ಅಂತಾರೆ ಅನ್ಕೊಳ್ಳಿ, ಲಿಂಗಾಯತರು ಅಂತಾರೆ ಅನ್ಕೊಳ್ಳಿ. ಈ ದೇಶದಲ್ಲಿ ಬೈಯಕ್ಕೆ ಸಿಕ್ಕಿರೋದು ಬ್ರಾಹ್ಮಣರು ಮಾತ್ರ. ಎಲ್ಲರೂ ಸೇರಿ ಬ್ರಾಹ್ಮಣರನ್ನ ಬೈತೀವಿ, ಅವರೊಬ್ಬರನ್ನೂ ವಾಪಸ್ ಬೈಯಲ್ಲ. ಅವ್ರು ಯಾಕೆ ಅಂತಂದ್ರೆ ಬುದ್ಧಿವಂತರು. ನೋಡಿ, ಅವ್ರ ಬುದ್ಧಿನ ಬೇರೆಯವ್ರು ಕಲ್ತ್ಕೊಳ್ಳೋಕೆ ಏನು ತಪ್ಪು? ಅವ್ರು ಬುದ್ಧಿವಂತರು. ಏನಂತಂದ್ರೆ ಯಾರು ಯಾರು ಬಂ ಏನು ಬೇಕಾದ್ರೂ ಬೈಕೊಳ್ಳಿಯಪ್ಪ, ನಂದೊಂದು ಕೆಲಸ ಇದೆ, ಅದನ್ನ ಮಾಡ್ಕೊಂಡು ನಾನು ಬದುಕ್ತೀನಿ, ಬ ನಾನು ಬದುಕ್ತಾ ಇರ್ತೀನಿ ಅಂತ. ಆ ಬದುಕು ಕಲಿಯಕ್ಕೆ ನಮಗೇನಾಗಿದೆ? ಕಾಂಗ್ರೆಸ್ ನೋಡಿದ್ರು ಬ್ರಾಹ್ಮಣರನ್ನ ಬೈತಾರೆ. ಆ ಬ್ರಾಹ್ಮಣರನ್ನ ಬೈದ್ರೆ ಮಾತ್ರನೇ ಈ ದಲಿತರು ಅವ್ರನ್ನ ಒಪ್ಪೋದು ಕಾಂಗ್ರೆಸ್ನವ್ರನ್ನ. ಈ ಮನುಧರ್ಮಶಾಸ್ತ್ರ, ಮನುವಾದಿಗಳು ಅಂತಾರೆ ಕಾಂಗ್ರೆಸ್ನವರು. ಈ ಮನುವಾದವನ್ನ ಇಡೀ ದೇಶ ಮರ್ತು ಬಿಟ್ಟಿದೆ. ಜ್ಞಾಪಕ ಇಟ್ಕೊಂಡಿರೋದು ಕಾಂಗ್ರೆಸ್ನವ್ರು ಮಾತ್ರ. ಯಾಕೆಂದ್ರೆ ಈ ದಲಿತರನ್ನ ಮನುವಾದದ ಹೆಸರಿನಲ್ಲಿ ಅವರು ವೋಟ್ ಬ್ಯಾಂಕ್ ಮಾಡ್ಕೊಳ್ಬೇಕು. ಇದು ಹೇಳಿದ್ರೇನೆ ಅವ್ರಿಗೂ ತೃಪ್ತಿ ದಲಿತರಿಗೆ. ನಾನು ಹೇಳೋದು ದಲಿತರಿಗೂ ಹೇಳ್ತೇನೆ, ಕಾಂಗ್ರೆಸ್ಗೆ ಹೇಳ್ತೇನೆ. ಸ್ವತಂತ್ರ ಬಂದ ನಂತರ ಈ ದೇಶದಲ್ಲಿ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸ್ವಾತಂತ್ರ್ಯ ಇದೆಲ್ಲ, ಇದರಿಂದ ಈಚೆಗೆ ನೋಡ್ಬೇಕೇ ಹೊರತು ನಾವು ಒಂದು ಸಾವಿರ ವರ್ಷ, ಎರಡು ಸಾವಿರ ವರ್ಷ, ಮೂರು ಸಾವಿರದ ವರ್ಷಕ್ಕೆ ಹೋಗಿ ಹಿಂದಕ್ಕೆ ನಾವು ನೋಡ್ಬೇಕಾಗಿಲ್ಲ. ಬದುಕು ಇವತ್ತಂದೇ ಹೊರತು ನಿನ್ನೆದಲ್ಲ. ಇದು ನನ್ನ ಅನಿಸಿಕೆ. ನಾನು ದಲಿತರಿಗೂ ಹೇಳೋದಷ್ಟೇ, ಎಲ್ರಿಗೂ ಹೇಳೋದಷ್ಟೇ. ನಾವೆಲ್ಲರೂ ಕೂಡ ಸಹೋದರತ್ವದಿಂದ ಬಾಳ್ಬೇಕು. ಜಾತಿ ಅಳಿಸಿ ಹೋಗ್ಬೇಕು. ಜಾತಿ ಇರೋವರೆಗೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ನಾನು ಹೇಳ್ತೇನೆ. ಹಿಂದೂಗಳ ಕಥೆ ಇವತ್ತು ಏನಾಗ್ತಾ ಇದೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿ. ಬಾಂಗ್ಲಾದೇಶದಲ್ಲಿ ನಮ್ಮ ಪರಿಸ್ಥಿತಿ ಏನಾಗ್ತಾ ಇದೆ. ಇಲ್ಲಿ ನಾವು ಇಷ್ಟು ಸಂಖ್ಯೆಯಲ್ಲಿದ್ದರೂ ಜಾತಿಗಳ ಹೆಸರಿನಲ್ಲಿ ನಾವು ದೂರ ಇದ್ದೇವೆ. ಅದರಿಂದಾಗಿ ಬ್ರದರ್ಹುಡ್ ಬರೋದಿಲ್ಲ. ಮೊದಲು ಈ ಕಂದಕಗಳನ್ನು ನಾವು ಅಳಿಸಿಬಿಟ್ರೆ ಈ ದೇಶ ಸುಭದ್ರವಾಗಿರ್ತದೆ. ಇಲ್ಲ ಅಂದ್ರೆ ಒಂದು ಕಾಲ ಬರ್ತದೆ, ಇದು ಛಿದ್ರವಾಗ್ಬೋದು.
ನೋಡಿ, ಇದಕ್ಕೆ ಇವತ್ತೇ ನೀವು ಇರಬೇಕು, ನಾಳೆ ನೀವು ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಕ್ ಬರೋದಿಲ್ಲ. ಸಂದರ್ಭಗಳು ಯಾವ ರೀತಿ ಅವ್ರಿಗೆ ಅನುಕೂಲ ಆಗ್ತದೆ, ಅನಾನುಕೂಲ ಆಗ್ತದೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅವರು ಮನಸ್ಸು ಮಾಡಿದರೆ ನಾಳೆಯಿಂದನೇ ಇಲ್ದೇನೂ ಇರ್ಬೋದು, ಅಥವಾ ಇನ್ನೂ ಬಂಡತನ ತೋರಿಸಿದ್ರೆ ಇನ್ನೂ ಒಂದಷ್ಟು ದಿನ ಹೋಗ್ಬೋದು. ಆದರೆ ಪೂರ್ಣಾವಧಿ ಮಾತ್ರ ಅವ್ರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಪೂರ್ಣಾವಧಿ ಅವ್ರು ಇರಲ್ಲ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾಕೆಂತಂದರೆ ಕಾನೂನು ಕೂಡ ಒಂದೇ ದಿನಕ್ಕೆ ಶಿಕ್ಷೆ ಕೊಡಲ್ಲ, ಅದು ಕ್ರಮೇಣವಾಗಿ ತನ್ನ ಕೆಲಸವನ್ನು ಅದು ಮಾಡ್ತಾ ಹೋಗ್ತದೆ. ಆ ಸಂದರ್ಭ ಬಂದಾಗ ಹೋಗ್ತಾರೆ. ಕೇಜ್ರಿವಾಲ್ ಥರ ನಾನು ಜೈಲಿಗೆ ಹೋದ್ರೂ ಕೂಡ ನಡೆಸ್ತೀನಿ ಅಂತ ಅವ್ರೇನಾದರೂ ಅಂದ್ಕೊಂಡಿದ್ರೆ ನಾವೇನು ಮಾಡೋಕ್ಕಾಗ್ತದೆ ಅದಕ್ಕೆ? ಸರ್, ಆಪಾದನೆ ಬಂದಿರೋದು ಯಾರ ಮೇಲೆ? ಮಂತ್ರಿ ಮೇಲೆ ಬಂತು, ರಿಸೈನ್ ಮಾಡಿಸಿದ್ರಿ. ತಪ್ಪಿಲ್ಲ ಅಂದ್ರೆ ನೀವು ರಿಸೈನ್ ಮಾಡಿಸ್ತಾ ಇರಲಿಲ್ಲ.
ಅಲ್ಲ, ಇಡಿ ಅವರು ಕ್ವಶನ್ ಮಾಡ್ತಾ ಇದ್ದಾರೆ ಸರ್ ಮಂತ್ರಿ ಅರೆಸ್ಟ್.
ಆಯಿತು, ಇ ಡಿ ಇ ಡಿ ಅವರು ಕ್ವಶನ್ ಮಾಡಿದ್ದಾರೆ, ಆಗಾಗಲೇ ಅವ್ರು ಜೈಲಲ್ಲಿದ್ದಾರಲ್ಲ, ಅವರ ಕಸ್ಟಡಿಯಲ್ಲಿದ್ದಾರೆ.
ಹೌದು.
ಆದರೂ ನಿಮ್ಮ ಎಫ್ ಐ ಆರ್ ಅಲ್ಲಿ ಅವ್ರ ಹೆಸರಿಲ್ಲ. S I T F I R ಮಾಡಿದೆ, ಮಾಡಲೇ ಇಲ್ಲ, ಅದರಲ್ಲಿ ಅವ್ರ ಹೆಸರಿಲ್ಲ. ಚೇರ್ಮನ್ ಆಗಿದ್ದವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಹಣ ಇಟ್ಟಿದ್ದೆಲ್ಲಿ ಏನಕ್ಕೆ? ಬಡವರ ಮಕ್ಕಳು ವಿದ್ಯಾವಂತರಾಗಿ ಬಂದರೆ ಅವ್ರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕೊಡಬೇಕು, ನೇರ ಲೋನ್ ಕೊಡಬೇಕು. ನೇರ ನೇರವಾಗಿ ಲೋನ್ ಕೊಡೋದ್ರ ಬದಲು ನೀವು ನೇರವಾಗಿ ಖಾತೆಗಳಿಗೆ ಹಾಕೊಂಡಿದ್ದೀರಿ. ಅವ್ರಿಗೆ ಕಾರುಗಳು ತೆಗೆದುಕೊಡ್ಬೇಕು, ಏನೋ ಟ್ಯಾಕ್ಸಿ ಅದು ಇದು ಓಡಾಡ ತಗೊಂಡು ಓಡಾಡ್ತಾರೆ ಅಂತ. ಅವ್ರಿಗೆ ಟ್ಯಾಕ್ಸಿ ಕೊಡೋದ್ರ ಬದಲು ನೀವು ಲ್ಯಾಂಬೋರ್ಗಿನಿ ತಗೊಂಡಿದ್ದೀರಿ. ಅವ್ರಿಗೆ ಯಾರಿಗೆ ಜಮೀನಿಲ್ವೋ ಅವ್ರಿಗೆ ಜಮೀನು ಅಂತದ್ದು ತೆಗೆದುಕೊಡಿ ಅಂತಿದೆ. ನೀವೇನು ಮಾಡಿದ್ರಿ? ಅವ್ರಿಗೆ ಜಮೀನು ತೆಗೆದುಕೊಡೋದ್ರ ಬದಲು ದಬ್ಬದಲ್ಲಿ ಒಂದು ಇನ್ನೂರು ಮುನ್ನೂರು ಎಕರೆ ಅವರೇ ತಗೊಂಡಿದ್ದಾರೆ. ಪಾಪ ಅನ್ಯಾಯ ಆಗಿಲ್ಲ, ದುಡ್ಡು ಅನ್ಯಾಯ ಆಗಿಲ್ಲ. ಯಾಕೆಂದ್ರೆ ಕಾರ್ ಬದಲು ಲ್ಯಾಂಬೋರ್ಗಿನಿ ಬಂದಿದೆ, ಇದ್ರ ಬದಲು ಜಮೀನು ಬದಲು ಅವ್ರಿಗೆ ಒಬ್ಬರಿಗೆ ಹೋಗಿದೆ. ಹೀಗೆ ಅವೆಲ್ಲನೂ ಬಹಳ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿದಿರಿ, ಜನರಿಗೆ ಅನ್ಯಾಯ ಆಗಿದೆ. ಅದಕ್ಕೆ ಇವಾಗ ಎಸ್ ಐ ಟಿ ಮಾಡಿದ್ರಿ. ಎಸ್ ಐ ಟಿಯಲ್ಲಿ ಅವರಿಬ್ಬರ ಹೆಸರನ್ನು ಬಿಟ್ಟು ಬೇರೆ ಎಲ್ಲ ಮಾಡಿದ್ರಿ. ಅಂದರೆ ನೀವು ಶಿಕ್ಷೆ ಕೊಡತಕ್ಕಂಥದ್ದು ಬರೀ ಅಧಿಕಾರಿಗಳಿಗ? ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ರಿ? ಇವತ್ತು ಭ್ರಷ್ಟಾಚಾರ ಯಾವ ರೀತಿ ತುಂಬಿದೆ. ಎಸ್ ಐ ಇದು ನೀವು ಇವತ್ತು ಇದನ್ನು ಎಸ್ ಐ ಟಿ ಕೊಟ್ರಿ, ಅವ್ರ ಹೆಸರಿಲ್ಲ ಅಂದಮೇಲೆ ಬೇರೆಯವ್ರನ್ನ ನೀವು ಎಸ್ ಐ ಟಿ ಕೊಟ್ಟರೆ ಜನ ಹೆಂಗೆ ನಂಬಬೇಕು ನಿಮ್ಮನ್ನು? ಇದರಲ್ಲಿ ನೀವು ಕ್ಲೀನ್ ಚಿಟ್ ತಗೊಳಕ್ಕೆ ಇವೆಲ್ಲನೂ ನೀವು ಮಾಡ್ದಂಗೆ. ಮೂಡೋದು ಅಷ್ಟೇ, ಹನ್ನೆರಡನೇ ತಾರೀಕು ನಮ್ಮದು ಇದು ಶುರು ಆಗುತ್ತೆ ಸೆಷನ್ನು. ಹನ್ನೊಂದನೇ ತಾರೀಕು ನೀವು ಎಸ್ ಐ ಟಿ ಕೊಡ್ತಾ ಇದ್ದೀರಿ. ಯಾಕೆ? ಅಲ್ಲಿ ಚರ್ಚೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ. ತಪ್ಪುಗಳನ್ನು ಈ ರೀತಿ ಮುಚ್ಚಕ್ಕೋಗ್ಬಾರ್ದು. ನೋಡಿ, ನೀವೇನಾದರೂ ನಾನು ಭಾಷಣ ನಿಷ್ಕಳಂಕ, ಕಪ್ಪು ಚುಕ್ಕೆನೇ ಇಲ್ಲ ಅಂತ ಹೇಳಿದ್ರಲ್ಲ, ಚರ್ಚೆಗೆ ಬಿಡಬೇಕಾಗಿತ್ತು. ನೀವೇನು ಮಾಡ್ತೀರಿ? ಇಪ್ಪತ್ತಾರನೇ ತಾರೀಕುವರೆಗೂ ನಮ್ಮದು ಸೆಷನ್ ನಡಿಬೇಕು, ಇಪ್ಪತ್ತೈದನೇ ತಾರೀಕು ನಾನೇ ಮೂವ್ ಮಾಡ್ತೀನಿ ಎಲ್ಲ ಡಿಸ್ಕಷನ್ಗೆ ಅಂತೇಳಿ, ಫಿಫ್ಟಿ ನೈನಲ್ಲಿ ಇಲ್ಲ ಯಾವುದೇ ಕಾರಣಕ್ಕೆ ಕೊಡೋದಿಲ್ಲ ಅಂತೇಳಿ. ಆವತ್ತೇನೆ ನೀವು ಸೆನಡೈ ಮಾಡಿ ಹೊರಟೋಗ್ಬಿಟ್ರೆ ಇನ್ನೂ ಒಂದು ದಿನ ಇದೆ, ಆವಾಗಲೇ ಸೆನಡೈ ಮಾಡಿಬಿಟ್ರೆ ನೀವು ಯಾಕೆ? ಚರ್ಚೆಗೆ ನೀವು ಕೊಟ್ಟು ಉತ್ತರ ಕೊಟ್ಟಿದ್ದಿದ್ರೆ ಸರಿ ಇತ್ತು. ಪ್ರೆಸ್ ಕಾನ್ಫರೆನ್ಸ್ಗಳಲ್ಲಿ ಕೂತ್ಕೋತೀವಿ ನಾವು, ನೀವೇನು ಮಾಡ್ತೀರಿ? ಬೇಕಾದಷ್ಟು ಕ್ವಶನ್ ಕೇಳ್ತೀರಿ, ನಾವು ಒಂದು ಒಂದು ಉತ್ತರ ಕೊಡ್ತೀವಿ, ಆದರೆ ರೆಕಾರ್ಡ್ ಏನೋ ಬರಲ್ಲ ಅಲ್ಲಿ. ಬಟ್ ಸೆಷನ್ನಲ್ಲಿ ಮಾತಾಡುವಾಗ ಆಗಲ್ಲ. ನಾವು ಪ್ರಶ್ನೆಗೆ ನಿಮ್ಮ ಉತ್ತರ ಇರ್ತದೆ ರೆಕಾರ್ಡ್ ಮೇಲೆ, ನೀವು ಮಾಡಿದ ಪ್ರಶ್ನೆಗೆ ನಮ್ಮದು ಕೂಡ ಉತ್ತರ ಇರ್ತದೆ ರೆಕಾರ್ಡ್ ಮೇಲೆ. ಇಲ್ಲ ಹಂಗಲ್ಲ, ಇದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ದಂಗೆ. ನೆಕ್ಸ್ಟ್ ಡೇ ಬಂದ್ರಿ, ದೊಡ್ಡದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರಿ, ಉತ್ತರ ಕೊಟ್ರಿ. ಈ ಉತ್ತರ ಹಾಕಿ ಅಲ್ಲಿ ಕೊಡಲಿಲ್ಲ ನೀವು. ನನ್ನ ಪ್ರಶ್ನೆ ಇದು. ಅಂದರೆ ನೀವು ತಪ್ಪಿತಸ್ಥರು ಅಂತ ನಿಮ್ಗೆ ಗೊತ್ತಿರೋದ್ರಿಂದ ನಮ್ಮನ್ನು ಅವಾಯ್ಡ್ ಮಾಡಿದ್ರಿ, ಅಲ್ಲಿ ಈ ಚರ್ಚೆಗೆ ಬರಲಿಲ್ಲ. ಯಾಕಂದ್ರೆ ರೆಕಾರ್ಡ್ಗೆ ಹೋಗುತ್ತೆ ಅದು. ಪ್ರಶ್ನವ್ರ ಮುಂದೆ ಎಲ್ಲ ತೆಗೆದಿಟ್ರಿ, ಎಲ್ಲ ಸುಳ್ಳನ್ನೇ ಇಟ್ರಿ. ಹೌದಾ? ಇದೆಲ್ಲನೂ ತೆಲಂಗಾಣ ಅಕೌಂಟ್ಗಳಿಗೆ ಹೋಗಿದ್ದು ಅದೇ ಕಾರಣಕ್ಕೆ. ಇವತ್ತು ಹೇಳ್ತೀರಿ ನೀವು ರಿಕವರಿ ಮಾಡ್ತಿದ್ದೀವಿ, ರಿಕವರಿ ಆಗೋದ್ರೆ ಅಲ್ಲಿಗೆ ಆ ಇದಕ್ಕೆ ಬೆಲೆ ಇಲ್ವಾ? ಕಳ್ಳ ಒಬ್ಬ ಮನೆಗೆ ಬರ್ತಾನೆ, ಕಳ್ಳ ಮನೆಗೆ ಬಂದ ಮೇಲೆ ಕದ್ದುಬಿಟ್ಟಿದ್ದಾನೆ, ಸಿಕ್ಕಾಕೊಂಡಾಗೋಯ್ತು. ಈಗ ರಿಕವರಿ ಆದ್ರೆ ಕೇಸ್ ಮುಗೀತಾ? ನನ್ನ ಪ್ರಶ್ನೆ. ಮುಗಿಯೋದಿಲ್ಲ. ರಿಕವರಿನೂ ಮಾಡಬೇಕು, ಇನ್ನು ಅವನಿಗೆ ಶಿಕ್ಷೆ ಆಗಿ ಅವನು ಜೈಲಿಗೆ ಹೋಗ್ಬೇಕು. ಪದ್ ಇದು ಇರೋದು ನಮ್ಮ ನ್ಯಾಯಾಲಯದ ಪದ್ಧತಿಗಳು. ಈಗ ರಿಕವರಿ ನೀವು ಮಾಡಿಬಿಟ್ಟಿದ್ದೀನಿ ಅಂತ ತಕ್ಷಣ ನಾವು ಸುಮ್ಮನೆ ಆಗಬೇಕು ಅನ್ನೋದಿಲ್ಲ, ಈಗ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಶಿಕ್ಷೆ ಯಾರಿಗಾಗ್ಬೇಕು? ನೇರವಾಗಿ ಚಂದ್ರಶೇಖರ್ ತೀರ್ಕೊಂಡವನು, ಮಂತ್ರಿನೇ ನೇರ ಹೊಣೆ ಅಂತೇಳಿ ಬರ್ದಿಟ್ಟೋಗವನೇ. ಒಬ್ಬ ತೀರ್ಕೊಳ್ಳೋನು ಆ ರೀತಿ ಬರ್ದಿಡ್ಬೇಕಂತಂದ್ರೆ ಅವನಿಗೇನು ಇರ್ದಿರ್ತದೆ? ದದ್ದಲ್ದು ಅವರಿಬ್ಬರು ಹೆಸರನ್ನ ಅವನೇ ಹೇಳಿದ್ದಾನೆ. ಹೇಳಿದ ಮೇಲೂ ಅದೇ ಸುಳ್ಳು ಅಂತ ನೀವು ಹೇಳೋದಾದ್ರೆ ಹೇಗೆ? ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ. ಪಿ ಎಸ್ ಐ ಒಬ್ಬ, ಅವನು ಸೂಸೈಡ್ ಅಂತ ನಾನು ಹೇಳಕ್ ಹೋಗಲ್ಲ, ಅದು ಸೂಸೈಡ್ ಅಲ್ಲ, ಅನುಮಾನಾಸ್ಪದ ಸಾವಿದೆ ಅದು. ಆವತ್ತು ಮೊದಲ ದಿನ ಅವನು ತೀರ್ಕೊಂಡಿದ್ದ ದಿವಸ ಅವನು ಏನೋ ಗಿರಿವೆ ಅಂಗಡಿಯಲ್ಲಿ ಒಡವೆ ಇಟ್ಟು ತಂದಿರೋ ರೆಸಿಪ್ಟ್ಗಳಲ್ಲೇ ಇವೆ. ಅದಾದ ಮೇಲೆ ಒಂದು ಸೈಟನ್ನು ಮಾರಾಟ ಮಾಡಿದ, ಅವ್ರ ತಾಯಿ ಹೆಸರಿನಲ್ಲಿರೋ ಸೈಟ್ ಮಾರಾಟ ಮಾಡಿದ್ದಾನೆ. ಏಳುವರೆ ಲಕ್ಷ ಹಣ ತಂದಲ್ಲಿ ರೂಮಲ್ಲಿ ಇಟ್ಕೊಂಡಿದ್ದಾನೆ. ಇವ್ರೇನು ಮಾಡಿದ್ದಾರೆ, ಮೊದಲು ಇಪ್ಪತ್ತು ಲಕ್ಷ ತೊಗೊಂಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಲ್ಲಿಗೆ ಬಂದಿದ್ದಾನೆ. ಏಳು ತಿಂಗಳಾಗಿದೆ, ಎಲೆಕ್ಷನ್ ಡ್ಯೂಟಿಗೆ ಬೇರೆ ಕಡೆ ಹೋಗಿದ್ದಾನೆ. ಅಲ್ಲಿಂದ ಬಂದವನೇ ಏಳು ತಿಂಗಳಾಗಿದೆ ಅಷ್ಟೇ. ಏಳು ತಿಂಗಳಿಗೆ ನೋಡು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ, ನೀನು ಕಂಟಿನ್ಯೂ ಆಗ್ಬೇಕಂದ್ರೆ ಇನ್ನು ಮೂವತ್ತು ಲಕ್ಷ ಕೊಡು ಅಂದಿದ್ದಾರೆ. ಅವನು ಬಡವ. ಆಮೇಲೆ ಕ್ಲೀನ್ ಆಫೀಸರ್ ಅವನು. ಅಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಅದನ್ನೇ ಹೇಳ್ತಾರೆ, ಎಂಥ ಒಳ್ಳೆ ಆಫೀಸರ್ ಹಾಳಾಗ್ಬಿಟ್ಟ ಅಂತೇಳಿ. ಅವನು ಲಂಚ ಗಿಂಚ ಒಡೆಯನಾಗಿದ್ದರೆ ಇವ್ರು ಮೂವತ್ತು ಲಕ್ಷ ಕೊಟ್ಬಿಟ್ಟಿರೋನು ಅವನು. ಅವನ ಹತ್ರ ಇಲ್ಲ, ಹೋಗಿ ಒಡವೆ ಎಲ್ಲ ಇಟ್ಟು ಮಾಡ್ಕೊಂಡು ನಾನು ಇಲ್ಲೇ ಕಂಟಿನ್ಯೂ ಆಗ್ಬೇಕು. ಯಾಕಂತಂದ್ರೆ ಅದು ಸೇ ಒಂದು ಬಡವರು ಇರೋಂಥ ಜನ ಸೇಫ್ ಜಾಗ, ಆ ಅವ್ರಿಗೆಲ್ಲನೂ ನಾನು ಒಂದು ಸಹಾಯ ಮಾಡೋಕ್ಕಾಗತ್ತೆ ಅನ್ನೋ ಆ ಉದ್ದೇಶಕ್ಕೆ ಅಲ್ಲಿ ಹೋಗಿರೋದು ಅವನು.
ಹೋಗಿ ಹಣ ಇಟ್ಕೊಂಡಿದ್ದಾನೆ. ಸಿ ಐ ಡಿನವ್ರು ಹೋದಾಗ ಹಣ ಸಿಕ್ಕಿದೆ ಅಲ್ಲಿ. ಇಲ್ಲೇ ಕಂಟಿನ್ಯೂ ಮಾಡಲಿಕ್ಕೆ ನೀನೇ ಟೈಪ್ ಮಾಡಿಸ್ಕೊಂಡ್ ಬಾ, ದುಡ್ಡು ಈ ಲೆಟ್ರೆಡ್ಡು ಎರಡೂ ತಂದು ಕೊಟ್ಟರೆ ನಾನು ಸೈನ್ ಹಾಕಿ ಕಳಿಸ್ತೀನಿ, ಇಲ್ಲ ಅಂತಂತಂದ್ರೆ ಬರ್ಲಿಕ್ಕೆ ಹೋಗ್ಬೇಡ ಅಂದೆ. ಇವನ್ ದುಡ್ಡು ಬೇಗ ಅರೇಂಜ್ ಮಾಡೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಅವರು ಬೇರೆಯವ್ರನ್ನ ಚೇಂಜ್ ಮಾಡಿಬಿಟ್ರು. ಮೊನ್ನೆ ಗೃಹ ಸಚಿವರು ಹೇಳ್ತಾರೆ, ಈ ರೀತಿ ಆಗ್ತದಂತ ನನಗೆ ಗೊತ್ತಿತ್ತು, ಅದರಿಂದಲೇ ವರ್ಷ ವರ್ಷ ಆಗಬಾರ್ದು, ಎರಡು ವರ್ಷಕ್ಕೊಂದ್ಸಾರಿ ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ನಾನೇ ಆದೇಶ ಮಾಡಿದ್ದೀನಿ ಅಂತ ಮೊನ್ನೆ ಹೇಳಿದ್ದಾರೆ. ಸಂತೋಷ. ಏಳು ತಿಂಗಳಿಗೆ ಆದಾಗ ನಿಮ್ಮ ಗಮನಕ್ಕೆ ಬರಲಿಲ್ವಾ? ಏಳು ತಿಂಗಳಿಗೆ ಆಗಿದ್ದು ಇದು ತಪ್ಪು ಅಂತೇಳಿ. ಆಮೇಲೆ ರೆಕಮೆಂಡೇಶನ್ ಯಾರೂ ಮಾಡಬಾರ್ದು, ಎಮ್ ಎಲ್ ಎಗಳ ಕೆಲಸ ಅಲ್ಲ ರೆಕಮೆಂಡೇಶನ್ ಮಾಡೋದು. ಒಂದು ರೆಕಮೆಂಡೇಶನ್ ಸಿಕ್ಕಿದ್ರೆ ಅವನು ಶಾಸಕ ಸ್ಥಾನದಿಂದ ಅವನ್ನ ನಾವು ತೆರವುಗೊಳಿಸ್ಬೋದು, ಕಾನೂನು ಅಷ್ಟು ಹೇಳ್ತದೆ. ರೆಕಮೆಂಡೇಶನ್ ಮೇಲೆ ಮಾಡಬಾರ್ದು. ಆದರೂ ರೆಕಮೆಂಡೇಶನ್ ಮಾಡಿ ಅವರನ್ನು ಮಾಡಿದ್ದೀರಿ, ಯಾಕೆ ನೀವು ಮಾಡಿದ್ರಿ? ಇವೆಲ್ಲ ತಪ್ಪುಗಳು ನೋಡಿ, ಸರ್ಕಾರ ಮಾಡೋರು ಇವೆಲ್ಲ ತಪ್ಪುಗಳನ್ನು ಮಾಡಬಾರ್ದು. ಈ ರೀತಿ ಲೂಪ್ ಹೋಲ್ಸ್ ಇರೋದ್ರಿಂದನೇ ಎಮ್ ಎಲ್ ಎ ಬೇಕಾದವ್ರನ್ನ ಬೇಕಾದ ಕಡೆಗೆ ಹಾಕ್ತಾನೆ. ಅಲ್ಲಿ ಒಂದು ರೂಪಾಯಿ ದುಡ್ಡು ಇಲ್ಲದೆ ಅಂತಂದ್ರೆ ಒಂದು ಕೆಲಸವೂ ಆಗೋದಿಲ್ಲ. ಆಮೇಲೆ ನಂದು ಅದು ನಾನು ಇದು ನೋಡಲ್ ಡಿಸ್ಟ್ರಿಕ್ಟ್ ನನಗದು. ನಾನು ಯಾಕೆ ನೋಡಲ್ ಡಿಸ್ಟ್ರಿಕ್ಟ್, ನಾನು ಬೆಂಗಳೂರಿನವನು, ನಾನು ಯಾಕೆ ಅದನ್ನು ತೊಗೊಂಡಿದ್ದೀನಿ ಅಂದರೆ ತುಂಬ ಹಿಂದುಳಿದಿರ್ತಕ್ಕಂಥ ಪ್ರದೇಶ. ನನಗೇನು ಸರ್ಕಾರದಿಂದ ಇದು ಬ ಹಣ ಬರುತ್ತೋ ಅದನ್ನು ನಾನು ಹಿಂದುಳಿದ ದೇ ಆ ಪ್ರದೇಶಕ್ಕೆ ಅಂತೇಳಿ ಕೊಡ್ತಾ ಇದ್ದೀನಿ. ಅದು ನಾನು ನೋಡಲ್ ಆಗಿ ಅದನ್ನು ತೊಗೊಂಡಿದ್ದೀನಿ. ಯಾಕಂದ್ರೆ ಸ್ವಲ್ಪ ಬೆಂಗಳೂರು ಸಮುದ್ರ ಇದ್ದಂಗೆ, ಇಲ್ಲಿ ಎಷ್ಟು ಸಕ್ಕರೆ ಹಾಕಿದ್ರೂ ಸಿಹಿ ಆಗಲ್ಲ. ಅದು ಸಣ್ಣ ಒಂದು ಕುಂಟೆ ಇದ್ದಂಗೆ, ಒಂದಷ್ಟು ಇದಕ್ಕೆ ಒಂದು ಬಕೆಟ್ ನೀರಿಗೆ ಒಂದಷ್ಟು ಸಕ್ಕರೆ ಹಾಕಿದ್ರೆ ಬೇಕಾದ್ರೆ ಸಿಹಿ ಆಗ್ಬೋದು. ಅಂದರೆ ಜನ ನೆನ್ಸ್ಕೊಳ್ತಾರೆ ನಮ್ಮನ್ನು ಅನ್ನೋ ಕಾರಣಕ್ಕೆ ನಾನು ಅಲ್ಲಿ ಹೋಗಿರೋದು. ಆದರೆ ಈ ಜನ ಹೆಂಗೆ ಮಾಡ್ತಾರಂತಂದ್ರೆ ಅಭಿವೃದ್ಧಿ ಆಗಲ್ಲ ಅಂತಂದ್ರೆ ಏನು? ಇವತ್ತು ಆ ಏರಿಯಾಗಳು ನಾರ್ತ್ ನಾರ್ತ್ ಕರ್ನಾಟಕದಲ್ಲಿ ಸುಮಾರು ಹೋಗೋ ಹಣ ಎಲ್ಲ ಇದೇ ರೀತಿ ಎಲ್ಲ ನುಂಗಿ ಹಾಕ್ತಾರೆ ಹೊರತು ಅದಕ್ಕೆ ಅಭಿವೃದ್ಧಿ ಆಗ್ತಿಲ್ಲ. ಅಲ್ಲಿ ಹಣ ಹೋಗಿಲ್ಲ ಅಂತ ಯಾರು ಹೇಳಕ್ಕಾಗಲ್ಲ, ಹಣ ಬೇಕಾದಷ್ಟು ಹೋಗುತ್ತೆ ಅಲ್ಲಿ, ಅಭಿವೃದ್ಧಿ ಆಗಲ್ಲ. ಯಾಕೆ ಅಂತಂದ್ರೆ ಹೊಸ ಕಲ್ಲು ಅಲ್ಲ, ಹಳೆ ಕಲ್ಲು ಹೊಸ ಬಿಲ್ಲು. ಒಂದು ಹಳೇದೊಂದು ಕಲ್ಲು ಅಲ್ಲೇ ಇರುತ್ತೆ, ಅದನ್ನೇ ಸರಿ ಈ ಕಡೆ ಇಡೋದು, ಬಿಲ್ ಮಾಡ್ಕೊಳ್ಳೋದು. ಇನ್ನೊಂದು ಸಾರಿ ಹೋಗೋದು, ಈ ಕಡೆ ಇರೋ ಕಲ್ಲು ಈ ಕಡೆಗೆ ಇಡೋದು, ಬಿಲ್ ಮಾಡ್ಕೊಳ್ಳೋದು. ಇಷ್ಟೇ ಕೆಲಸ ಆಗ್ತಾ ಇರೋದಲ್ಲೆಲ್ಲ. ಇಂಥ ಪರಿಸ್ಥಿತಿಗಳಿದೆ. ಅದರಿಂದಾಗಿ ಇವತ್ತು ಅಭಿವೃದ್ಧಿ ನಿಗಮದಲ್ಲೂ ಕೂಡ ಹಣ ಈ ರೀತಿ ಚುನಾವಣೆಗೂ ಹೋಗಿದೆ. ಇಲ್ಲ ಅಂತಂದ್ರೆ ವೈನ್ ಸ್ಟೋರ್ಗಳಿಗೆ, ವೈನ್ ಸ್ಟೋರ್ ಅಕೌಂಟಿಗೆ ದುಡ್ಡು ಹೋಗುತ್ತೆ ಡಿಪಾರ್ಟ್ಮೆಂಟಿಂದ, ಅದು ಎಲ್ಲಿಂದ ಹೋಗ್ಲಿಕ್ಕೆ ಸಾಧ್ಯ? ಚಿನ್ನದ ಅಂಗಡಿಗೆ ಅಕೌಂಟ್ಗೆ ದುಡ್ಡು ಹೋಗಿದೆ, ಅದು ಯಾಕೋಯ್ತು? ನಾವು ಬರೀ ಲ್ಯಾಂಬೋರ್ಗಿನಿ ಭೂಮಿ ಅಷ್ಟೇ ಕೊಂಡ್ಕೊಳ್ತಾರಂತಿದ್ರು, ಇವ್ರು ಚಿನ್ನನೂ ಕೊಂಡ್ಕೊಂಡವ್ರು. ಇದನ್ನ ಯಾರು ಕೊಟ್ರೆ ನಂಗೆ ಗೊತ್ತಾಗಲ್ಲ.
ಇಲ್ಲ, ಅವರಲ್ಲೂ ಬಹಳ ಬುದ್ಧಿವಂತರಾಗಿದ್ದಾರೆ ಈಗ, ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಕೆಲವರು ದಾರಿ ತಪ್ಪಿಸೋರು ಇದ್ದೇ ಇರ್ತಾರೆ. ಆದರೆ ಇದು ಇದ್ರ ಹಿಂದೆ ಪಾರ್ಲಿಮೆಂಟ್ ಎಲೆಕ್ಷನ್ ಆಯಿತು ತೊಂಬತ್ತರಲ್ಲಿ, ದಲಿತರು ಸಂಪೂರ್ಣ ಹೆಚ್ಚು ಕಡಿಮೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿ ಜೆ ಪಿಗೆ ಓಟ್ ಹಾಕಿದ್ರು. ಇಷ್ಟರವರೆಗೂ ಸುಮ್ಮನಿದ್ರು. ನಮ್ಮ ಹೋರಾಟ ಪ್ರಾರಂಭ ಆದಮೇಲೆ ಬಿ ಜೆ ಪಿದು, ಆಮೇಲೆ ನಮಗೂ ಅನೇಕ ಸಂಘಟನೆಗಳು ನಮಗೂ ಪರಿಚಯ ಇದ್ದಾರೆ, ನಾನು ಅವ್ರ ಜೊತೆಯಲ್ಲೇ ಬೆಳೆದಿರೋನಲ್ವ. ಈಗ ಅವ್ರಿಗೆಲ್ಲ ನಾನು ಯಾಕಪ್ಪ ನೀವು ಹೋರಾಟ ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದೆ. ಈಗೆಲ್ಲ ಕಡೆ ಹೋರಾಟಗಳು ಪ್ರಾರಂಭ ಆಗಿದೆ, ಎಲ್ಲ ಕಡೆ ಶುರುವಾಗಿದೆ.
ಶಿಫ್ಟ್ ಆಗುತ್ತೆ ಅಂತೀರಾ ವೋಟ್?
ಶಿಫ್ಟ್ ಖಂಡಿತ ಶಿಫ್ಟ್ ಆಗುತ್ತೆ, ಶಿಫ್ಟ್ ಆಗಬೇಕು. ಇವಾಗ ನನ್ನ ನನ್ನ ಬಗ್ಗೆ ವಿಶ್ವಾಸ ಇದ್ದವರು ಈಗ ನಮಗೊಂದು ಅವಕಾಶಗಳೆಲ್ಲ ಕೊಟ್ಟ ಮೇಲೆ ಬಿ ಜೆ ಪಿ ಬಗ್ಗೆ ಅವ್ರಿಗೂ ಕೂಡ ಸ್ವಲ್ಪ ಗೌರವ ಬಂದಿದೆ, ಭರವಸೆ ಬಂದಿದೆ, ಅಥವಾ ನಮ್ಮ ನಾಯಕತ್ವದ ಬಗ್ಗೆ ನಂಬಿಕೆ ಇರೋರಿಗೂ ಭರವಸೆ ಬಂದಿದೆ. ಇವೆಲ್ಲವನ್ನು ನಾನು ಕೂಡ ಸದ್ಬಳಕೆ ಮಾಡ್ತೇನೆ. ನಾನೇನು ಸುಮ್ಮನೆ ಬಿಡೋನಲ್ಲ, ನಾನು ಮಾಡ್ತೇನೆ. ಬಟ್ ಸಣ್ಣ ವಯಸ್ಸಿಗೆ ದೊಡ್ಡ ಹುದ್ದೆ ಸಿಕ್ಕಿರೋದು ಹಿರಿಯರಿಗೆ ಸ್ವಲ್ಪ ಇರ್ಸುಮುರ್ಸಾಗತ್ತೆ, ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ಒಂದು ಸೆಟಪ್ಪಲ್ಲಿ ಒಬ್ಬರು ಜೋಡಿಸ್ಕೊಂಡು ಬಂದಿರ್ತಾರೆ, ಅವರು ಕಷ್ಟಪಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಬೇಗ ನನಗಿಂತ ನನ್ನಷ್ಟು ಏಜ್ ಇಲ್ಲ ಅವ್ರಿಗೆ, ನನ್ನ ರಾಜಕೀಯದಷ್ಟು ಏಜು ವಿಜೇಂದ್ರನ್ಗಿಲ್ಲ, ಅಂಥವ್ರು ಬಂದ್ಬಿಟ್ರಲ್ಲ, ಅದಕ್ಕೆ ಸಹಜವಾಗಿ ಅಂತಾರೆ. ಈ ರೀತಿಯ ಸಣ್ಣ ಪುಟ್ಟ ಅಸಮಾಧಾನಗಳಿರ್ತವೆ. ಆದರೆ ಸರ್ಕಾರ ನಡೀತಾ ಇರುವಾಗ ಅವ್ರೇನಾದರೂ ತಪ್ಪು ಮಾಡಿದರೆ ಅಥವಾ ತಪ್ಪೆಜ್ಜೆ ಇಟ್ಟಾಗ ಕೇಳಲಿಕ್ಕೆ ವಿರೋಧ ಪಕ್ಷ ಇದೆ. ಪಕ್ಷದೊಳಗಡೆ ಇರೋ ಯಾರಾದರೂ ಹಾಗೆ ಮಾಡಿದಾಗ ವಿರೋಧ ಪಕ್ಷ ಇರಲ್ವಲ್ಲ, ಅದಕ್ಕೆ ನಮ್ಮವರೇ ಸ್ವಲ್ಪ ಎಚ್ಚರಿಸಬೇಕಾಗತ್ತೆ. ಅದಕ್ಕೆ ಕೆಲವರು ಇರ್ತಾರೆ, ಅದನ್ನು ಮಾಡ್ತಾ ಇರ್ತಾರೆ ಅವರು. ಬಹಳ ಸಂತೋಷ. ಆ ವಿರೋಧ ಪಕ್ಷದಲ್ಲಿದ್ದಾಗ ನಿದ್ದೆ ಮಾಡಿದ್ದು ಈಗ ಎಚ್ಚರಿಕೆ ಆಗಿದೆ ಅವ್ರಿಗೆ. ಅವರು ಹೇಳಿದ್ದಾರೆ, ನೋಡಿ ನಿಮ್ಮ ಕಾಲದಲ್ಲಿ ಇಪ್ಪತ್ತೆಂಟು ಹಗರಣಗಳಿವೆ, ನಮ್ಗೆ ಗೊತ್ತಿದೆ. ನೀವೇನಾದರೂ ಈಗ ನಾವು ಮಾಡಿದ್ದನ್ನು ನೀವೇನಾದರೂ ಮುಟ್ಟಿದ್ರೆ ನಿಮ್ಮದನ್ನೆಲ್ಲ ಬಿಚ್ಚಬೇಕಾಗತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅಂದರೆ ನೀವು ಉಪ ಇದು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿರಲಿಲ್ಲ ಅಂತಾಯ್ತು. ಇಷ್ಟು ಹಗರಣಗಳು ಈಗ ನೀವು ಗೊತ್ತಾಗ್ತಾ ಇದ್ರೆ ಆವತ್ತು ನೀವೇನು ಮಾಡ್ತಿದ್ರಿ? ಇವತ್ತು ನಾವು ಪಾದಯಾತ್ರೆ ಹೊರಟ್ವಿ, ನೀವು ಪಾದಯಾತ್ರೆಗಳು ಮಾಡಿದ್ದೀರಿ. ಮೊದಲನೇದು ಬಳ್ಳಾರಿಗೆ ಹೊರಟ್ರಿ, ನಮ್ಮ ಸರ್ಕಾರದ ವಿರುದ್ಧ ತಾನೆ. ನಾವೆಲ್ಲಾದರೂ ಸಭೆ ಮಾಡಿ ನಿಮ್ಮನ್ನು ವಿರೋಧ ಮಾಡಿದ್ವಾ? ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ. ನೀವು ಪೂರ್ತಿ ಹೋಗೋವರೆಗೂ ನಿಮ್ಮನ್ನು ಬಿಟ್ವಿ, ನಿಮ್ಮ ಪಾಡಿಗೆ ನೀವು ಹೋದ್ರಿ, ವಾಪಸ್ ಬಂದ್ರಿ. ಇದು ಅಷ್ಟೇ, ಕರೋನಾ ಕಾಲದಲ್ಲಿ ಈ ಮೇಕೆದಾಟದ್ದು ನೀವು ಮಾಡಿದ್ರಿ. ನೋಡಿ, ಕರೋನಾ ಇದೆ ಬೇಡ ಅಂದ್ವಿ ಹೊರತು ನೀವು ಮಾಡೋದು ಬೇಡ ಅಂತ ಹೇಳಲಿಲ್ಲ ನಾವು, ಅದನ್ನು ಬಿಟ್ವಿ. ಎರಡಕ್ಕೂ ನಾವು ನಿಮ್ಮದು ವಿರೋಧ ಇರಲಿಲ್ಲ. ಈಗ ನಮ್ಮದಕ್ಕೆ ನಾವು ಮಾಡುವಾಗ ನಿಮ್ಮದು ಯಾಕೆ ವಿರೋಧ ಇತ್ತು? ನಾವು ಎದುರ್ಲಿಲ್ಲ, ಎದುರಿದ್ದು ಕಾಂಗ್ರೆಸ್ಸು ಮತ್ತು ಮುಖ್ಯಮಂತ್ರಿಗಳೇ. ಯಾಕೆ? ಇದರಲ್ಲಿ ಸತ್ಯ ಇತ್ತು ನಾವು ಹೇಳೋದ್ರಲ್ಲಿ. ಅದಕ್ಕೆ ಈ ಇದನ್ನು ಹೇಳಿಬಿಟ್ಟು ಜನರನ್ನ ಇವರು ದಾರಿ ತಪ್ಪಿಸ್ಬಿಡ್ತಾರೆ, ನಮಗೆ ಡ್ಯಾಮೇಜ್ ಆಗ್ಬಿಡ್ತದೆ. ಅದಕ್ಕೇನು ಮಾಡಿದ್ರು, ನಾವು ಹೋಗೋ ದಾರಿಯಲ್ಲಿ ನಮಗಿಂತ ಮುಂಚೆ ಹೋಗಿ ನೋಡಿ, ನಾವು ಅಟ್ಟಿಸ್ಕೊಂಡು ಹೋಗ್ತಿದ್ವಿ ಕಳ್ಳರನ್ನ, ಕಳ್ಳರು ನಾನಲ್ಲ ನಾನಲ್ಲ ಅಂತ ಹೇಳ್ಕೊಂಡು ಹೋಗಂಗಿತ್ತು, ಅದು ಹಂಗಿತ್ತು. ಅದರಿಂದ ಎದುರಿದ್ದಾರೆ. ನಾನು ಹೇಳ್ತೇನೆ, ಇಪ್ಪತ್ತೊಂದು ಹಗರಣಗಳಿದೆ, ನೀವು ಇದನ್ನು ಮುಟ್ಟಿದ್ರೆ ನಾವು ಅದನ್ನ ಎತ್ತು ಬಿಡ್ತೀವಿ ಅನ್ನಂಗಿದ್ರೆ ಇದೇನು ಅಡ್ಜ ಇದ ಅಡ್ಜಸ್ಟ್ಮೆಂಟು ನೀವು ಇಷ್ಟೊತ್ತು ಹೇಳಿದ್ದು? ಅಂದ್ರೆ ನಾವಿವಾಗ ಇದನ್ನು ಹೇಳ್ತೀವಿ ಅನ್ನೋ ಕಾರಣಕ್ಕೆ ಇಪ್ಪತ್ತೊಂದು ಹೇಳಲ್ಲ ನೀವು. ಈಗ ನಾವು ಸುಮ್ಮನೆ ಇದ್ಬಿಡ್ತೀವಿ, ಮೂಡಾದ ಹೇಳೋದಿಲ್ಲ. ನೂರ ಎಂಬತ್ತೇಳು ಕೋಟಿ ನೀವು ತಿಂದ್ರಿ ಅಂತ ಹೇಳೋದಿಲ್ಲ, S C P T S P ಹಣ ನೀವು ತಿಂದ್ರಿ ಅಂತ ಹೇಳೋದಿಲ್ಲ. ಹಂಗಿದ್ದ ಮೇಲೆ ನೀವು ಅದನ್ನು ಇನ್ವೆಸ್ಟಿಗೇಷನ್ ಮಾಡಲ್ವಾ? ನಿಜ ಆದರೆ ನಾವಿದು ಹೇಳಲಿ ಬಿಡಲಿ, ಇನ್ವೆಸ್ಟಿಗೇಷನ್ ಮಾಡಬೇಕು ನೀವು. ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಈ ಬ್ಲ್ಯಾಕ್ ಮೇಲ್ ಮಾಡಬೇಡಿ, ಇದನ್ನು ನೀವು ಮುಟ್ಟಿದ್ರೆ ನಾನು ಅದನ್ನು ಬಿಚ್ಚಿಬಿಡ್ತೀನಿ, ಒಂದು ಸಾರಿ ಬಿಚ್ಚಿಬಿಡ್ರಿ, ದೇಶ ನೋಡಿಬಿಡ್ಲಿ. ನಾನು ಇದನ್ನೇ ಅವ್ರಿಗೆ ಮೊದಲಿಂದ ಹೇಳ್ತಿರೋದು, ಯಾವುದನ್ನು ಮುಚ್ಚಿಡಬೇಡಿ. ನಾವು ಮುಚ್ಚಿಡಬಾರ್ದು, ನೀವು ಮುಚ್ಚಿಡಬಾರ್ದು. ಈಗ ನೀವು ಮುಚ್ಚಿಡ್ತೀನಿ ಅಂದರೆ, ನೀವು ಇದನ್ನು ಮುಟ್ಟಿದ್ರೆ ನಾನು ಅದನ್ನು ಮಾಡ್ತೀನಿ ಅಂದ್ರೆ this is called adjustment politics. ಈ ಅಡ್ಜಸ್ಟ್ಮೆಂಟ್ ನಮಗೆ ಬೇಕಾಗಿಲ್ಲ. ಹೇಳಿ ನೀವು, ಒಂದು ಸಮಯ ಬಿ ಜೆ ಪಿಯವರೆಲ್ಲ ಜೈಲಿಗೆ ಹೋಗೋದಾದ್ರೆ ನಾನು ಸೇರಿದಂಗೆ ರೆಡಿ ಇದ್ದೀವಿ ನಾವು, ಹೋಗೋಣ. ತಪ್ಪು ನಾವು ಮಾಡಿದ್ರು ತಪ್ಪೆ, ನೀವು ಮಾಡಿದ್ರು ತಪ್ಪೆ, ಅದನ್ಯಾಕೆ ಮುಚ್ಚಿಡ್ತೀರಿ ನೀವು? ನೀವು ಯಾರನ್ನ ರಕ್ಷಣೆ ಮಾಡ್ಬೇಕಂತಿದ್ದೀರಿ ಹಾಗಾದ್ರೆ? ತಪ್ಪಲ್ವೇ ನಿಮ್ಮದು? ಅದರಲ್ಲೂ ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ನಾನು ಹೇಳೋದು.
ಆ ಥರ ಸ್ಟೇಟ್ಮೆಂಟ್ಸೇ ತಪ್ಪು ಒಪ್ಕೊಂಡಂಗಲ್ವ ಸರ್ ಅದು?
ಮಾಡಬಾರ್ದು ಅನ್ನೋದೇ ನಾನು ಹೇಳೋದು. ಸ್ಟೇಟ್ಮೆಂಟೇ ಹೇಳಬಾರ್ದು ನೀವು, ನಿಮ್ಮ ಬಾಯಲ್ಲಿ ಬರಬಾರ್ದಾಗಿತ್ತು. ನಿಮ್ಮ ಬಾಯಲ್ಲಿ ಬಂದಿದ್ದರಿಂದಾನೇ ಈ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಂತ ಬೇರೆಯವರು ಮಾತಾಡೋದು. ನಿಮ್ಮ ಬಾಯಲ್ಲಿ ಬರಲಿಲ್ಲ, ಸಾಂದರ್ಭಿಕವಾಗಿ ನಿಮ್ಮ ಗಮನಕ್ಕೆ ಬಂತ ಇನ್ವೆಸ್ಟಿಗೇಷನ್ ಮಾಡಿಸಿ, ಹೋಗೋರು ಹೋಗ್ಲಿ.